ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, Airports Authority of India, ವಿಮಾನ ನಿಲ್ದಾಣಗಳ ಪ್ರಾಧಿಕಾರ, ಇದರಿಂದ ನೇಮಕಾತಿ ಕರೆಯಲಾಗಿದೆ. ಇದು ಈ ಹುದ್ದೆ ಹೆಸರು ಬಂದ್ಬಿಟ್ಟು ಕಿರಿಯ ನಿರ್ವಾಹಕ ಹುದ್ದೆಗಳು, ಜೂನಿಯರ್ ಎಕ್ಸಿಕ್ಯೂಟಿವ್ ಪೋಸ್ಟ್ ಅಂತ. ದಯವಿಟ್ಟು ಗಮನಿಸಿ. ಹುದ್ದೆಗಳ ಸಂಖ್ಯೆ ಒಟ್ಟು ಮುನ್ನೂರ ಒಂಬತ್ತು ಹುದ್ದೆಗಳು. ವಿದ್ಯಾರ್ಹತೆ ಬಂದ್ಬಿಟ್ಟು ಭೌತಶಾಸ್ತ್ರ ಮತ್ತು ಗಣಿತದೊಂದಿಗೆ ವಿಜ್ಞಾನ ಪದವಿ ಬಿ ಎಸ್ ಸಿ ಪಡೆದಿರಬೇಕು ಅಥವಾ ಯಾವುದೇ ವಿಭಾಗದಲ್ಲಿ ಇಂಜಿನಿಯರಿಂಗ್ ಪದವಿ ಪಡೆದಿರಬೇಕು. ಭೌತಶಾಸ್ತ್ರ ಮತ್ತು ಗಣಿತವು ಅಭ್ಯಸಿಸಿರಬೇಕು. ಮತ್ತು ಈ ಒಂದು ವಿದ್ಯಾರ್ಹತೆ ಒಳಗೊಂಡಿರುವಂಥ ಅವರು ಈ ಒಂದು ಹುದ್ದೆಗೆ ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸಬಹುದಾಗಿದೆ. ವಯೋಮಿತಿ ಬಂದ್ಬಿಟ್ಟು ಸಾಮಾನ್ಯ ವರ್ಗದ ಸಾಮಾನ್ಯ ವರ್ಗದವರಿಗೆ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷದ ಒಳಗಿರಬೇಕು. ಮೀಸಲಾತಿಗೆ ಅನುಗುಣವಾಗಿ ಸಡಿಲಿಕೆ ನೀಡಲಾಗುವುದು ಅಂತ ಹೇಳಿದ್ದಾರೆ. ನೋಡೋಣ, ಮೀಸಲಾತಿ ಏನು ಸಡಿಲಿಕೆ ನೀಡಿದ್ದಾರೆ ಅಂತ ಅಂತ. ಸಾಮಾನ್ಯ ವರ್ಗ ಒ ಬಿ ಸಿ ಸಾಮಾನ್ಯ ವರ್ಗ ಒ ಬಿ ಸಿ ಅಭ್ಯರ್ಥಿಗಳಿಗೆ ನೂರು ಸಾವಿರ ರೂಪಾಯಿ ಶುಲ್ಕ ವಿಧಿಸಲಾಗಿದೆ. ಎಸ್ ಸಿ, ಎಸ್ ಟಿ, ಮಹಿಳೆ, ಅಂಗವಿಕ ಅಂಗವಿಕಲರಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. ಅಂದರೆ ಎಸ್ ಸಿ, ಎಸ್ ಟಿ ಅಭ್ಯರ್ಥಿಗಳು, ಮಹಿಳೆಯರು, ಅಂಗವಿಕಲರಿಗೆ ಶುಲ್ಕ ಏನೂ ಇಲ್ಲ. ಇದು ಆಯ್ಕೆಯ ಪ್ರಕ್ರಿಯೆ ಬಂದ್ಬಿಟ್ಟು ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಧ್ವನಿ ಪರೀಕ್ಷೆ, ಮನೋ ಕ್ರಿಯಾತ್ಮಕ ವಸ್ತುಗಳ ಪರೀಕ್ಷೆ, ಮಾನಸಿಕ ಮೌಲ್ಯಮಾಪನ, ದೈಹಿಕ ವೈದ್ಯಕೀಯ ಪರೀಕ್ಷೆ ನಡೆಸಿ ನೇಮಕಾತಿ ಮಾಡಲಾಗುವುದು. ಇಷ್ಟರಲ್ಲಿ ಪಾಸಾದರೆ ನೇಮಕಾತಿ ಮಾಡಲಾಗುವುದು. ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಏಪ್ರಿಲ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು, ಇಪ್ಪತ್ತು ಇಪ್ಪತ್ತೈದರ. ಅದು ಕೊನೆಯ ದಿನಾಂಕ ಬಂದ್ಬಿಟ್ಟು ಮೇ ಇಪ್ಪತ್ತ್ನಾಲ್ಕರಂದು. ನೋಡಿ, ಸೂಚ ಅಧಿಸೂಚಿಸಿರುವ ವೆಬ್ಸೈಟ್ನ ನಾವು ಕ್ಲಿ ಕ್ಲಿಕ್ ಮಾಡ್ಕೊಂಡು ನಾವು ನೋಡೋದಾದರೆ, ನೋಡಿ, ನಿಮಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲಾತಿಗಳು, ಅದ್ರ ಬಗ್ಗೆ ಏನೇನು ಮಾಹಿತಿ ಇದೆ ಎಲ್ಲ ಪಿ ಡಿ ಎಫಲ್ಲಿ ಹಾಕಿದ್ದಾರೆ. ಏರ್ಪೋರ್ಟ್ ರಿಪೋರ್ಟ್ ಬಂದ್ಬಿಟ್ಟು ಮುನ್ನೂರ ಒಂಬತ್ತು you are, S C S T ಅಭ್ಯರ್ಥಿಗಳಿಗೆ ಐವತ್ತೈದು, ಎಸ್ ಟಿ ಎಸ್ ಸಿಗೆ ಎಸ್ ಟಿಗೆ ಇಪ್ಪತ್ತೇಳು ಹುದ್ದೆಗಳು, ಒ ಬಿ ಸಿಗೆ ಎಪ್ಪತ್ತೆರಡು, ಇತರೆ ಬಂದ್ಬಿಟ್ಟು ಮೂವತ್ತು ಆಯ್ಕೆ ಮಾಡಲಾಗಿದೆ. ಸ್ನೇಹಿತರೆ, ಯಾರು ನಿಮಗೆ ಆಸಕ್ತಿ ಇದೆಯೋ, ನಿಮಗೆ ಜಾಬ್ ಬಗ್ಗೆ ಅಪ್ಲಿಕೇಶನ್ನು ಹಾಕುವಂಥವ್ರು, ದಯವಿಟ್ಟು ನೀವು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಒಂದು ಲಿಂಕ್ನ ನಾನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಲ್ಲಿ ತಾವು ಚೆಕ್ ಮಾಡ್ಕೊಂಡು ಆನ್ಲೈನ್ ಮೂಲಕ ತಾವು ಅರ್ಜಿನ ಸಲ್ಲಿಸ್ಕೋಬಹುದು.